ವಿಷಯ ಚಿಕ್ಕದಲ್ಲ, ಸ್ವಲ್ಪ ಯೋಚನೆ ಮಾಡಿ ನೋಡಿ. ಡಯಾಬಿಟಿಸ್ ನಮ್ಮ ದೇಶದಲ್ಲಿ ತುಂಬಾ ಹಬ್ಕೊಂಡಿರುವಂತ ಒಂದು ಕಾಯಿಲೆ. ನಮ್ಮ ದೇಶ ಡಯಾಬಿಟಿಸ್ ರಾಜಧಾನಿ ಆಗ್ತಾ ಇದೆ. ನನಗೆ ಬರುವಂತ ಸುಮಾರು ಪೇಷಂಟ್ಸ್ ಅಲ್ಲಿ ಒಂದು ಕೇಳ್ತಾರೆ, ಎಷ್ಟೋ ಟೈಮ್ ನಾನು ಶುಗರಿಗೆ ಮೆಡಿಸಿನ್ಸ್ ತಗೊಳ್ತಾ ಇದ್ದೀನಿ ಸರ್, ಆದ್ರೆ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ. ಶುಗರ್ ಕಂಟ್ರೋಲಿಗೆ ಬಂದ್ರೂ ಕೂಡ ನನ್ನ ಕೈ ಕಾಲಲ್ಲಿ ಉರಿ ಇರುತ್ತೆ, ಜೋಮ್ ಬರುತ್ತೆ, ಮೂತ್ರದಲ್ಲಿ ಪ್ರಾಬ್ಲಮ್ ಇರುತ್ತೆ, ಸ್ಕಿನ್ ಅಲ್ಲಿ ಪ್ರಾಬ್ಲಮ್ ಇದೆ, ಕಣ್ಣಲ್ಲಿ ಪ್ರಾಬ್ಲಮ್ ಇದೆ ಅಂತ ಸುಮಾರು ಜನ ಹೇಳ್ತಾರೆ. ಡಯಾಬಿಟಿಸ್ ಬಂದ ತಕ್ಷಣ ಮಾತ್ರೆಗಳನ್ನ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ. ಮಾತ್ರೆಗಳನ್ನ ತಗೊಂಡ ತಕ್ಷಣ ನಿಮ್ಮ ಬ್ಲಡ್ ನಲ್ಲಿ ಇರುವ ಶುಗರ್ ಕಡಿಮೆ ಆಗ್ಬಹುದು ಹೊರತು, ಆದ್ರೆ ಈ ಶುಗರ್ ನಿಮ್ಮ ದೇಹದಲ್ಲಿ ಆಲ್ರೆಡಿ ಮಾಡಿರುವಂತ ಡ್ಯಾಮೇಜ್ಗಳನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ. ಈ ಡಯಾಬಿಟಿಸ್ ಮೆಡಿಸಿನ್ಸ್ಗಳು ಸ್ಟಾರ್ಟಿಂಗ್ ನಲ್ಲಿ ಕೊಡುವಂತದ್ದು ಇನ್ಸುಲಿನ್ ರೆಸಿಸ್ಟೆನ್ಸ್ ನ ಕಡಿಮೆ ಮಾಡುವಂತ ಮೆಡಿಸಿನ್ಸ್ಗಳು ಅಷ್ಟೇ. ನಮ್ಮ ದೇಹದಲ್ಲಿ ನಮ್ಮ ಜೀವಕೋಶಗಳಿಗೆ ಶುಗರ್ ಹೋಗ್ತಾ ಇರೋದಿಲ್ಲ, ಅದಕ್ಕೆ ಇನ್ಸುಲಿನ್ ಬೇಕಾಗುತ್ತೆ. ಆ ಇನ್ಸುಲಿನ್ ಸರಿಯಾಗಿ ಅದರ ಸಂವೇದನಾಶೀಲತೆಯನ್ನ ಕಳ್ಕೊಂಡ್ಬಿಟ್ಟು ಅದು ಸರಿಯಾಗಿ ಕೆಲಸ ಮಾಡ್ತಿರಲ್ಲ. ಅದು ಸ್ವಲ್ಪ ಸೆನ್ಸಿಟಿವ್ ಆಗಿ ಚೆನ್ನಾಗಿ ಕೆಲಸ ಮಾಡ್ಲಿ ಅಂತ ಆ ಮೆಟ್ಫಾರ್ಮಿನ್ ಬೇರೆ ತರ ಮೆಡಿಸಿನ್ಸ್ ನ ಕೊಡ್ತಾರೆ. ಆದರೆ ಈ ಎಲ್ಲಾ ಮೆಡಿಸಿನ್ಸ್ ಜೊತೆಗಳಿಗೆ ಒಂದು ಮನೆಮದ್ದು ಮಾಡ್ತಾ ಬಂದ್ರೆ ನಿಮ್ಮ ಶುಗರ್ ಲೆವೆಲ್ಸ್ ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮಗೆ ಈ ಶುಗರ್ ನಿಂದ ಆಗ್ತಾ ಇರುವಂತ ಸೈಡ್ ಎಫೆಕ್ಟ್ಸ್ ಕಣ್ಣಲ್ಲಿರ್ಬೋದು, ಸ್ಕಿನ್ ಅಲ್ಲಿ ಇರ್ಬೋದು, ನರಗಳಲ್ಲಿರ್ಬೋದು ಮತ್ತು ಬೇರೆ ಬೇರೆ ಅಂಗಾಂಗಗಳಲ್ಲಿ ಆಗ್ತಾ ಇರುವಂತ ಡ್ಯಾಮೇಜ್ ನ ಕಂಟ್ರೋಲ್ ಮಾಡಕ್ ಸಾಧ್ಯ. ಈ ಒಂದು ಪೌಡರ್ ನೊಂದಿಗೆ ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ಈ ಒಂದು ಪೌಡರ್ ನಾನು ಸುಮಾರು ನನ್ನ 25 ವರ್ಷದ ಪ್ರಾಕ್ಟೀಸ್ ನಲ್ಲಿ ಸುಮಾರು ಜನ, ಸಾವಿರಾರು ಜನ ಪೇಷಂಟ್ಸ್ ಇಂದ ಇದನ್ನು ಕೊಟ್ಟು ಅವರಿಂದ ಒಳ್ಳೆಯ ಫೀಡ್ಬ್ಯಾಕ್ ಅನ್ನು ತಗೊಂಡು ನಾನು ನನ್ನ ಮೇಲೆ ಇದನ್ನು ಉಪಯೋಗಿಸ್ಕೊಂಡು ನನಗೆ ಸ್ಯಾಟಿಸ್ಫೈ ಆದ ನಂತರ ಇದನ್ನ ನಿಮ್ಮ ಮುಂದೆ ಒಂದು ಹಂಚ್ಕೊಳ್ಳೋಣ ಅಂತ ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ನೋಡಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಹಳ ಸಿಂಪಲ್, ಮನೇಲೆ ಮಾಡ್ಕೊಳ್ಳುವಂಥದ್ದು. ಪ್ರತಿನಿತ್ಯ ನೀವು ಅಡುಗೆಯಲ್ಲಿ ಯೂಸ್ ಮಾಡುವಂತ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಈ ಪೌಡರ್ನ ನೀವು ತಯಾರು ಮಾಡ್ಕೋಬಹುದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ, ಒಂದು ನುಗ್ಗೆ ಸೊಪ್ಪು, ಎರಡನೇದು ಕರಿಬೇವಿನ ಸೊಪ್ಪು, ಮೂರನೇದು ಮೆಂತ್ಯ ಸೊಪ್ಪು, ನಾಲ್ಕನೇದು ಮೆಂತ್ಯ, ಐದನೇದು ಜೀರಿಗೆ. ಈ ಐದೇ ಇಂಗ್ರೀಡಿಯೆಂಟ್ಸ್. ನೋಡಿ, ಯಾಕಂತ ಹೇಳ್ತೀನಿ ವೀಕ್ಷಕರೇ, ಈ ನುಗ್ಗೆ ಸೊಪ್ಪಾಗಿರ್ಬೋದು ಅಥವಾ ಈ ಕರಿಬೇವಿನ ಸೊಪ್ಪಾಗಿರ್ಬೋದು ಅಥವಾ ಈ ಮೆಂತ್ಯ ಸೊಪ್ಪಾಗಿರ್ಬೋದು, ನೀವು ಕೇಳಿರ್ತೀರಾ ಡಯಾಬಿಟಿಸ್ ತುಂಬಾ ಒಳ್ಳೇದು. ಯಾಕಂದ್ರೆ ಇದರಲ್ಲಿ ಇನ್ಸುಲಿನ್ ಸ್ಪೇರಿಂಗ್ ಎಫೆಕ್ಟ್ ಇರುತ್ತೆ. ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಮಾಡ್ಲಿಕ್ಕೆ ಬೇಕಾಗಿರುವಂತ ಎಲ್ಲಾ ಇದರಲ್ಲಿರುವಂತಹ ಕೆಮಿಕಲ್ ಕಾಂಪೋಸಿಷನ್ ಇದರಲ್ಲಿ ಹೇರಳವಾಗಿರುತ್ತದೆ. ಅದರಲ್ಲಿ ಈ ಕ್ವೆರ್ಸೆಟಿನ್ ಅಂತ ಇರ್ಬೋದು ಅಥವಾ ಪಾಲಿಫಿನಾಲ್ಸ್ ಗಳಿರ್ಬೋದು ಅಥವಾ ಇದರಲ್ಲಿರುವಂತಹ fiber ನ ಅಂಶ ತುಂಬಾ ಅಧಿಕ ಆಗಿರುವಂತದ್ದು ಇದ್ರಲ್ಲಿ ತುಂಬಾ ಜಾಸ್ತಿ. ಇದು ಎಲ್ಲಾ ಎಲೆಗಳಲ್ಲೂ ಕೂಡ ಒಂದು 100 ಗ್ರಾಮ್ ನೀವು ಎಲೆಯನ್ನು ತಗೊಂಡ್ರೆ ಅದರಲ್ಲಿ 16ರಿಂದ 25 ಗ್ರಾಮ್ ತನಕ fiber, ನಾರಿನ ಅಂಶ ಸಿಗುತ್ತೆ. ನಮಗೆಲ್ಲ ಗೊತ್ತಿರಂಗೆ ನಾರಿನ ಅಂಶ ಶುಗರ್ನ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತ. ಅದೇ ರೀತಿ ಈ ಮೆಂತ್ಯ ಮತ್ತು ಈ ಜೀರಿಗೆನಲ್ಲಿ ಕೂಡ ಈ ಜಾಸ್ತಿ ಉಬ್ಬುವಂಥದ್ದು ತುಂಬಾ ಒಳ್ಳೆ Soluble fibre ಜಾಸ್ತಿ. ಸಾಲ್ಯುಬಲ್ ಅಂತ ಹೇಳಿದ್ರೆ ಈ ನೀರಿನಲ್ಲಿ ಹಾಕಿದ ತಕ್ಷಣ ಉಬ್ಬುವಂತ ಒಂದು ಅಂಶ ಜಾಸ್ತಿ ಇರುತ್ತಲ್ಲ, ಅದು ಈ ಮೆಂತ್ಯ ಮತ್ತೆ ಈ ಜೀರಿಗೆಯಲ್ಲಿ ಹೇರಳವಾಗಿರುತ್ತೆ. ಹಾಗಾಗಿ ಇದರಲ್ಲಿರುವಂತಹ ತುಂಬಾ ಪಾಲಿಫಿನಾಲ್ಸ್ಗಳು ಇರ್ಬೋದು ಅಥವಾ ತುಂಬಾ ಈ ಕೆಮಿಕಲ್ ಕಾಂಪೋಸಿಷನ್ ಇರ್ಬೋದು, ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಬಹಳ ಸಹಾಯವನ್ನು ಮಾಡುತ್ತೆ. ಆದ್ರೆ ಇದನ್ನ ಮಾಡೋಕೆ ಒಂದು ಟೆಕ್ನಿಕ್ ಇದೆ ಮತ್ತು ಇದನ್ನ ನೀವು ಸೇವಿಸ್ಲಿಕ್ಕೆ ಕೂಡ ಒಂದು ಟೆಕ್ನಿಕ್ ಇದೆ. ಇದನ್ನ ಸರಿಯಾಗಿ ಫಾಲೋ ಮಾಡಿದ್ರೆ ನಿಮ್ಮ ಶುಗರ್ ಕಂಟ್ರೋಲ್ ಆಗೋದ್ರಲ್ಲಿ ಸಂದೇಹನೇ ಬೇಡ. ಹೇಗ್ ಮಾಡಿ ಅಂತ ಹೇಳಿದ್ರೆ, ಒಂದು 100ರಿಂದ 150 ಗ್ರಾಮ್ ಅಂದ್ಕೊಳ್ಳಿ, 150 ಗ್ರಾಮ್ನಷ್ಟು ನುಗ್ಗೆ ಸೊಪ್ಪನ್ನು ತಗೊಳ್ಳಿ. ಅದೇ ರೀತಿ 150 ಗ್ರಾಮ್ನಷ್ಟು ನೀವು ಕರಿಬೇವಿನ ಸೊಪ್ಪನ್ನು ತಗೊಳ್ಳಿ, 150 ಗ್ರಾಮ್ನಷ್ಟು ಮೆಂತೆ ಸೊಪ್ಪನ್ನು ಕೂಡ ತಗೊಳ್ಳಿ. ಈ ಮೂರನ್ನು ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಬರೀ ಎಲೆಗಳು ಮಾತ್ರ, ಕಡ್ಡಿ ಎಲ್ಲ ತೆಗೆದಾಕ್ಬಿಡಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ, ಗರಿ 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 ಆಗುತ್ತದೆ. ಗರಿ ಗರಿ ಆಗೋ ತನಕ ಅದನ್ನ ಚೆನ್ನಾಗಿ ಒಣಗಿಸಿ. ಅದೇ ರೀತಿ ಈ ಮೆಂತೆಯನ್ನು ತಗೊಳ್ಳಿ, ಮೆಂತೆ ಒಂದು 50 ಗ್ರಾಮ್ನಷ್ಟು ತಗೊಳ್ಳಿ. ಅದೇ ರೀತಿ ಜೀರಿಗೆಯನ್ನು ಕೂಡ 50 ಗ್ರಾಮ್ನಷ್ಟು ತಗೊಳ್ಳಿ. ಈ ಮೆಂತೆಯನ್ನು ನೀವು ನೀರಿನಲ್ಲಿ ಹಾಕಿ ಅದನ್ನ ಮೊಳಕೆಯನ್ನು ಬರ್ಸ್ಬೇಕು ಫಸ್ಟ್. ಹಾಗೆ ಅದನ್ನ ಪುಡಿ ಮಾಡಂಗಿಲ್ಲ, ಮೊಳಕೆಯನ್ನು ಬರ್ಸಿ ಅದನ್ನ ಒಣಗಿಸ್ಬೇಕು. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದಾಗ ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ಅದಾದ ನಂತರ ಈ ಜೀರಿಗೆಯನ್ನು ಕೂಡ ತಗೊಳ್ಳಿ. ಈ ಎಲ್ಲಾ ಎಲೆಗಳು 150 ಗ್ರಾಮು, ಮೆಂತೆ ಮತ್ತೆ ಜೀರಿಗೆ 50-50 ಗ್ರಾಮ್. ಈ ಮೂರ್ನು ಎಲ್ಲದನ್ನು ಐದನ್ನು ಇಂಗ್ರೀಡಿಯೆಂಟ್ಸ್ ನ ಸೇರಿಸ್ಕೊಳ್ಳಿ. ಮಿಕ್ಸಿಲಿ ಚೆನ್ನಾಗಿ ರುಬ್ಬಿಟ್ಟು ಪೌಡರ್ ಮಾಡಿ, ಚೆನ್ನಾಗಿ ಚೆನ್ನಾಗಿ ಕೋರ್ಸ್ ಪೌಡರ್ ಆಗುತ್ತೆ. ಇದನ್ನ ಪ್ರತಿನಿತ್ಯ ಸೇವಿಸಬೇಕು. ಹೆಂಗ್ ಸೇವಿಸಬೇಕು ಅಂದ್ರೆ, ಅದು ದಿನಕ್ಕೆ ಒಂದ್ ಸಲ ಅಥವಾ ಎರಡು ಸಲ ನಿಮ್ಮ ಊಟದ ನಂತರ ಒಂದು ಗ್ಲಾಸ್ ಮಜ್ಜಿಗೆನಲ್ಲಿ ಒಂದು ಸ್ಪೂನ್ ನಷ್ಟು ಇದನ್ನ ಹಾಕಿ ಚೆನ್ನಾಗಿ ಕಲಸ್ಕೊಂಡು ಒಂದು ಅರ್ಧ ಗಂಟೆ ಹಂಗೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಟಾಗ ಅದು ಸ್ವಲ್ಪ ಒಳಗಡೆ ಉಬ್ಬುತ್ತೆ. ಇದು ಈ ಊಟದ ನಂತರ ಇದನ್ನ ಸೇವಿಸ್ತಾ ಬರೋದ್ರಿಂದ ನಿಮಗೆ ಈ ಶುಗರ್ನಿಂದ ಆಗ್ತಾ ಇರುವಂತಹ ಸುಮಾರು ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಒಂದೇ ಅಲ್ಲ, ನಿಮ್ಮ ಶುಗರ್ ಪ್ರಮಾಣ ಕೂಡ ನೀವು ಬೇಕಾದ್ರೆ ಮಾಡಿ ಸ್ಟಾರ್ಟಿಂಗ್ ನಲ್ಲಿ ಶುಗರ್ ಚೆಕ್ ಮಾಡಿಸ್ಕೊಂಡಿರಿ. ಒಂದು 15 ದಿನದ ನಂತರ ಇದನ್ನ ಕಂಟಿನ್ಯೂಸ್ ಆಗಿ ಸೇವಿಸಿ ಚೆಕ್ ಮಾಡಿ ನೋಡಿ, ನಿಮ್ಮ ಶುಗರ್ ಲೆವೆಲ್ಸ್ ನಲ್ಲಿ ಬಹಳಷ್ಟು ಸುಧಾರಣೆ ಕಾಣಿಸುತ್ತೆ. ಹಾಗಾಗಿ ಈ ಒಂದು ಮೆಡಿಸಿನ್ ಏನಿದೆ ಅಂತ ಹೇಳಿದ್ರೆ, ನಾನು ಬರೀ ಶುಗರ್ ಒಂದೇ ಅಂತ ಅಲ್ಲ, ತೂಕ ಕಡಿಮೆ ಮಾಡ್ಕೊಳಕ್ ಇಷ್ಟ ಇದ್ದವ್ರು ಕೂಡ ಮಾಡ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದವ್ರು ಕೂಡ ಮಾಡ್ಬೋದು, BP ಜಾಸ್ತಿ ಇದ್ದವ್ರು ಕೂಡ ಮಾಡ್ಬೋದು, ತುಂಬಾ ಚರ್ಮದ ಸಮಸ್ಯೆಗಳಿರುತ್ತೆ ಅವ್ರು ಕೂಡ ಮಾಡ್ಬೋದು, ರಕ್ತಹೀನತೆ, ಸುಸ್ತು, ಆಯಾಸ, ಕ್ಷೀಣತೆ ತುಂಬಾ ಜನಕ್ಕೆ ಇರುತ್ತೆ ಆಕ್ಚುಲಿ. ಯಾಕಂದ್ರೆ ನುಗ್ಗೆ ಸೊಪ್ಪಿನಲ್ಲಾಗಿರ್ಬೋದು, ಮೆಂತೆ ಸೊಪ್ಪಿನಲ್ಲಾಗಿರ್ಬೋದು ಅಥವಾ ಜೀರಿಗೆಲಾಗಿರ್ಬೋದು, ಇದರೆಲ್ಲ ನಮ್ಮ ದೇಹದಲ್ಲಿ ರಕ್ತವನ್ನು ಹೆಚ್ಚಿಸಲಿಕ್ಕೆ ಒಂದು ಇದು ಬರುತ್ತೆ. ಮತ್ತೆ ಇರುವಂತ ಒಳ್ಳೊಳ್ಳೆ ಒಂದು ಕೆಮಿಕಲ್ ಅಂಶ, ಯಾಕಂದ್ರೆ ನೋಡಿ ಪ್ರೋಟೀನ್ ಅಂಶ ಚೆನ್ನಾಗಿದೆ, ಮತ್ತೆ ಇದರಲ್ಲಿ ಫೈಬರ್ನ ಅಂಶ ಚೆನ್ನಾಗಿದೆ, ಮತ್ತೆ ವೈಟಮಿನ್ ಸಿ, ಈಗ ನಮ್ಮ ನುಗ್ಗೆ ಸೊಪ್ಪಿನಲ್ಲೇ ಆಗಲಿ ಅಥವಾ ಮೆಂತೆ ಸೊಪ್ಪಿನಾಗಲಿ ವೈಟಮಿನ್ ಸಿ ಅಂಶ ತುಂಬಾ ಚೆನ್ನಾಗಿರುತ್ತೆ. ಈ ಡಯಾಬಿಟಿಸ್ನವರಿಗೆ ಈ ಎಲ್ಲಾ ಖನಿಜಾಂಶಗಳು ಮತ್ತೆ ಈ ವೈಟಮಿನ್ಸ್ಗಳು, ಮಿನರಲ್ಸ್ಗಳು ಸಿಕ್ಕಿದಾಗ ಮಾತ್ರ ನಮ್ಮ ರೋಗ ಬರದಂಗೆ ನಮ್ಮ ಅಂಗಾಂಗಗಳು ಚೆನ್ನಾಗಿರಕ್ ಸಾಧ್ಯ. ಹಾಗಾಗಿ ಇದೊಂದು ಪೌಡರ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ವಿಷಯ ಚಿಕ್ಕದಲ್ಲ, ಟ್ರೈ ಮಾಡಿ ನೋಡಿ.